ಹಾಯ್ ಫ್ರೆಂಡ್ಸ್, ಕರ್ನಾಟಕ ಮಾರ್ಕೆಟಿಯ ನಿನ್ನೆ ಅಡಿಕೆ ರೇಟು ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 12 ಡಿಸೆಂಬರ್ 2024. ಭದ್ರಾವತಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಅಡಿಕೆ ನೋಡ್ತಿದ್ದೀವಿ. ಹೆಚ್ಚಿನ ಬೆಲೆ 38,406, ಮಧ್ಯಸ್ಥ ಬೆಲೆ 32,263 ಇದೆ. ಇನ್ನು ರಾಶಿ ವೆರೈಟಿ ಅಡಿಕೆ ಅತ್ಯಧಿಕವಾಗಿ 56,699 ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ನಡೆದಿದೆ. ಇನ್ನು ಸರಕು ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 85,710 ರೂಪಾಯಿ ರೇಟ್ ನಡೆದಿದೆ. ಇನ್ನು ತಟ್ಟೆ ಬಟ್ಟೆ ಅಡಿಕೆ ಹೆಚ್ಚಿನ ಬೆಲೆ ಯಲ್ಲಾಪುರ ಮಾರ್ಕೆಟಲ್ಲಿ 36,090 ರೂಪಾಯಿ ರೇಟ್ ನಡೆದಿದೆ. ಸಾಗರ ಮಾರ್ಕೆಟಲ್ಲಿ ಸಿಪ್ಪೆಗೋಟು ಅಡಿಕೆ ಹೆಚ್ಚಿನ ಬೆಲೆ 17,100, ಮಧ್ಯಸ್ಥ ಬೆಲೆ 16,368. ಕೋಕಾ ವೆರೈಟಿ ಅಡಿಕೆ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ 31,500 ರೂಪಾಯಿ ರೇಟ್ ನಡೆದಿದೆ ಪುತ್ತೂರು ಮಾರ್ಕೆಟಿಯಲ್ಲಿ. ಕುಮ್ಮಟ ಮಾರ್ಕೆಟಲ್ಲಿ ಹಳೆ ಚಾಳೆ ಅಡಿಕೆ 38,698, ಹೊಸ ಚಾಳೆ ಅಡಿಕೆ 28,119 ರೂಪಾಯಿ ನಡೆದಿದೆ. ಕೆಂಪುಗೋಟು ಅಡಿಕೆ ಹೆಚ್ಚಿನ ಬೆಲೆ 31,899 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಕೆಂಪುಗೋಟು ಅಡಿಕೆ 24,899 ರೂಪಾಯಿ ರೇಟ್ ನಡೆದಿದೆ. ಚಾಲಿ ಅಡಿಕೆ ವೆರೈಟಿ ಅತ್ಯಧಿಕವಾಗಿ 39,099 ರೂಪಾಯಿ ಶಿರಸಿ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ನಡೆದಿದೆ. 57,800 ರೂಪಾಯಿ ಬೆಟ್ಟೆ ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ನಡೆದಿದೆ. ಯಲ್ಲಾಪುರ ಮಾರ್ಕೆಟಲ್ಲಿ ರಾಶಿ ಅಡಿಕೆ 68,779 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.